ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. ಹೋದ್ಯಾ ಪಿಶಾಚಿ ಅಂತಂದ್ರೆ ಬಂದೇ ಗವಾಕ್ಷೀಲಿ ಅಂತಿದೆ ಕೊರೊನಾ. ಬಣ್ಣ ಬದಲಿಸಿ ಮತ್ತೆ ಆರ್ಭಟಿಸಲು ಸಿದ್ಧವಾದ ಮಹಾಮಾರಿ. ಪೂರ್ವ ಏಷ್ಯಾ ದೇಶಗಳಲ್ಲಿ ಕಾಣಿಸಿಕೊಂಡ ರೂಪಾಂತರಿ ವೈರಸ್. ಕೊರೋನಾ ಬಗ್ಗೆ ಬೇಡ ಭಯ, ಆರೋಗ್ಯದ ಬಗ್ಗೆ ಇರಲಿ ಎಚ್ಚರ. ಇದುವೇ ಹೊತ್ತಿನ ಸ್ಪೆಷಲ್ ಬಣ್ಣ ಬದಲಿಸಿದ ಕೊರೋನಾ. ಕೊರೋನಾ ಅನ್ನೋ ಹೆಸರು ಕೇಳಿದ್ರೆ ಇಡೀ ಜಗತ್ತಿನ ಜನ ನಿದ್ದೆಯಲ್ಲೂ ಬೆಚ್ಚಿ ಬೀಳ್ತಾರೆ, ತಣ್ಣಗಿನ ವಾತಾವರಣದಲ್ಲೂ ಬೆವೆತು ಹೋಗ್ತಾರೆ. ಅಷ್ಟರ ಮಟ್ಟಿಗೆ ಕಣ್ಣಿಗೆ ಕಾಣದ ಕ್ರಿಮಿಯೊಂದು ವಿಶ್ವದ ಜನರನ್ನೇ ಥಂಡಾ ಹೊಡಿಸಿಬಿಟ್ಟಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶುರುವಾದ ಈ ಮಹಾಮಾರಿಯ ಅಬ್ಬರದಿಂದ ಎಷ್ಟೋ ಜನರ ಬದುಕು ಬರ್ಬಾದಾಗಿದೆ. ಇಂಥ ಕೊರೋನಾ ಮೂರು ವರ್ಷದಿಂದ ತಣ್ಣಗಾಗಿತ್ತು. ಈಗ ಮತ್ತೆ ಕಾಟ ಕೊಡೋ ಲಕ್ಷಣಗಳು ಕಂಡು ಬರ್ತಾ ಇದೆ.
ಕೊರೋನಾ ಈ ಹೆಸರು ಕೇಳಿದ್ರೆ ಜಗತ್ತಿನ ಜನ ಕುಂತಲ್ಲೇ ಗಡಗಡ ನಡುಗುತ್ತಾರೆ. ಕೋವಿಡ್ ಅನ್ನೋ ಶಬ್ದ ಕಿವಿಗೆ ಬಿದ್ರೆ ಚಳಿಯಲ್ಲೂ ಬೆವತು ಹೋಗ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ನಲ್ಲಿ ಚೀನಾದ ಲ್ಯಾಬ್ನಿಂದ ಲೀಕ್ ಆದ ಅದೊಂದು ಕಣ್ಣಿಗೆ ಕಾಣದ ಕ್ರಿಮಿ ಇಡೀ ಜಗತ್ತೇ ಸಂಪೂರ್ಣ ಸ್ತಬ್ಧವಾಗೋ ಹಾಗೆ ಮಾಡಿತ್ತು. ಜಗತ್ತಿನ ಬಹುತೇಕ ದೇಶಗಳಲ್ಲಿ ಲಾಕ್ಡೌನ್ ಅನ್ನ ಘೋಷಣೆಯಾಗಿತ್ತು. ಜನ ಮನೆಯಿಂದ ಹೊರಬರದೆ ತಿಂಗಳುಗಟ್ಟಲೆ ಮನೆಯಲ್ಲೇ ಉಳಿದು ಬಿಟ್ಟಿದ್ರು. ಅಷ್ಟರ ಮಟ್ಟಿಗೆ ಕೊರೋನಾ ಅನ್ನೋ ವೈರಸ್ ಜನರನ್ನ ಕಾಡಿಬಿಟ್ಟಿತ್ತು. Lockdown, seal down, isolation, home isolation, vaccination, quarantine, social distancing, cluster seal down, community spread, ಸೋಂಕಿತ, ಶಂಕಿತ, ಟ್ರ್ಯಾಕಿಂಗ್, ಟ್ರೇಸಿಂಗ್, ಹೀಗೆ ಜನರಿಗೆ ಪರಿಚಯವಿಲ್ಲದ ಪದಗಳನ್ನ ಸಾಮಾನ್ಯ ಜನರು ಸಹ ಲೀಲಾಜಾಲವಾಗಿ ಬಳಸುವಂತೆ ಮಾಡಿದ್ದಕ್ಕೆ ಮೂಲ ಕಾರಣ ಕೊರೋನಾ ಅನ್ನೋ ಡೆಡ್ಲಿ ವೈರಸ್. ಚೀನಾದ ವುಹಾನ್ ಪ್ರಾಂತ್ಯದ ವನ್ಯಜೀವಿಗಳ ಮಾಂಸ ಮಾರುಕಟ್ಟೆಯಿಂದ ಹರಡಿದ ರೋಗ ಇಡೀ ಜಗತ್ತನ್ನೇ ಅಲ್ಲೋಲ ಕಲ್ಲೋಲ ಮಾಡಿತ್ತು. ಇಡೀ ಜಗತ್ತು ಸ್ತಬ್ಧವಾಗುವಂತೆ ಮಾಡಿತ್ತು. ಇದಾದ ಬಳಿಕ ಸುಮಾರು ಎರಡು ವರ್ಷ ಇಡೀ ವಿಶ್ವವನ್ನೇ ಗಡಗಡ ಅಂತ ನಡುಗಿಸಿಬಿಟ್ಟಿತ್ತು. ಈಗ ಮೂರು ವರ್ಷಗಳ ಬಳಿಕ ಡೆಡ್ಲಿ ಕೊರೋನಾ ವೈರಸ್ ಸದ್ದು ಮಾಡೋದಕ್ಕೆ ಶುರು ಮಾಡಿದೆ.
ಪೂರ್ವ ಏಷ್ಯಾ ದೇಶಗಳಲ್ಲಿ ಬಣ್ಣ ಬದಲಿಸಿ ಕೊರೋನಾ ಆರ್ಭಟ. ಸಿಂಗಾಪುರ, ಹಾಂಗ್ಕಾಂಗ್, ಚೀನಾದಲ್ಲಿ ವೈರಸ್ ಅಬ್ಬರ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚೀನಾದಲ್ಲಿ ಶುರುವಾದ ಕೊರೋನಾ ವೈರಸ್ ಅಬ್ಬರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಡೀ ಜಗತ್ತನ್ನೇ ಗಡಗಡ ಅಂತ ನಡುಗಿಸಿಬಿಟ್ಟಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸೃಷ್ಟಿಯಾಗಿದ್ದ ಕೊರೋನಾ ಮೊದಲ ಅಲೆಯಲ್ಲಿ ಭಾರತಕ್ಕೆ ಹೆಚ್ಚಿನ ತೊಂದರೆ ಆಗಿರ್ಲಿಲ್ಲ. ಆದ್ರೂ ಭಾರತದಲ್ಲಿ ಹಲವಾರು ಜನ ಜೀವ ಕಳೆದುಕೊಂಡಿದ್ರು. ಕೊರೋನಾ ಸೆಕೆಂಡ್ ವೇವ್ ಭಾರತಕ್ಕೆ ಮಾರಕವಾಗಿತ್ತು. ಕೊರೋನಾ ಎರಡನೇ ಅಲೆ ಕೇವಲ ಜೀವಗಳನ್ನ ಮಾತ್ರ ಬಲಿ ತೆಗೆದುಕೊಳ್ಳಿಲ್ಲ, ಜೀವನದ ಬುನಾದಿಯನ್ನೇ ಬಲಿ ತೆಗೆದುಕೊಂಡಿತ್ತು. ಜೀವನಕ್ಕೆ ಆಧಾರವಾಗಿದ್ದ ಎಲ್ಲವನ್ನೂ ಅಪೋಷಣ ತೆಗೆದುಕೊಂಡಿತ್ತು.
ಹೋದ್ಯಾ ಪಿಶಾಚಿ ಅಂದ್ರೆ ಇಲ್ಲ ಬಂದೇ ಗವಾಕ್ಷಿಲಿ ಅನ್ನೋ ಗಾದೆಯಿದೆ. ಈ ಕೊರೋನಾ ಅನ್ನೋ ಸಾಂಕ್ರಾಮಿಕ ವೈರಸ್ಗೆ ಅಕ್ಷರಶಃ ಇದು ಅನ್ವಯಿಸುತ್ತೆ. ಮೂರು ವರ್ಷ ಬೇರೆ ಬೇರೆ ರೂಪ ಬದಲಿಸಿದ್ದ ಕೊರೋನಾ ಈಗ ಮತ್ತೊಂದು ಬಣ್ಣ ಬದಲಿಸಿದೆ. ಕೊರೋನಾ ವೈರಸ್ಗೂ ಊಸರವಳ್ಳಿಗೂ ವ್ಯತ್ಯಾಸ ಗೊತ್ತಾಗದೆ ಜನ ಕಂಗಾಲಾಗಿ ಹೋಗಿದ್ದಾರೆ. ಕಳೆದ ಎರಡು ವರ್ಷಗಳ ಹಿಂದೆ ಕೊರೋನಾ ಅನ್ನೋ ವೈರಸ್ ಓಮ್ರಿಕಾನ್ ತಳಿ ಜಗತ್ತಿನಲ್ಲಿ ತಲ್ಲಣ ಸೃಷ್ಟಿಸಿತ್ತು. ಕೆಲವೇ ದಿನಗಳಲ್ಲಿ ಓಮ್ರಿಕಾನ್ ಅಷ್ಟು ಮಾರಕ ಅಲ್ಲ ಅನ್ನೋದು ಪ್ರೂವ್ ಆಗಿತ್ತು. ಈಗ ಅದರ ಮತ್ತೊಂದು ಉಪತಳಿಯಾಗಿದ್ದ ಜೆಎನ್ ಡಾಟ್ ಒನ್ ನಿಂದ ಸೃಷ್ಟಿಯಾಗಿರೋ ಎಲ್ ಎಫ್ ಡಾಟ್ ಸೆವೆನ್ ಮತ್ತು N B dot one dot eight ಪೂರ್ವ ಏಷ್ಯಾ ದೇಶಗಳಲ್ಲಿ ಅಬ್ಬರಿಸ್ತಿದೆ. ಅದರಲ್ಲೂ ಹಾಂಗ್ಕಾಂಗ್, ಸಿಂಗಾಪುರದಲ್ಲಿ ತಮ್ಮ ವಿರಾಟ ರೂಪವನ್ನ ತೋರಿಸಿದ್ದು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಸಿಗದೆ ಹಲವು ಜನ ನರಳುವಂತಾಗಿದೆ.
ಪ್ರಸ್ತುತ ಪೂರ್ವ ಏಷ್ಯಾ ದೇಶಗಳಲ್ಲಿ J N dot one, L F dot seven ಮತ್ತು dot N B dot one dot eight ಉಪತಳಿಗಳು ಯಾವ್ಯಾವ ದೇಶದಲ್ಲಿ ಅಬ್ಬರಿಸ್ತಾ ಇದೆ? ಒಂದೇ ವಾರದಲ್ಲಿ ವೈರಸ್ ಪೀಡಿತರ ಸಂಖ್ಯೆ ತೀವ್ರವಾಗಿ ಏರಿಕೆಯಾಗಿದ್ದೇಕೆ? ಇದರಿಂದ ವಿದೇಶಿ ಪ್ರವಾಸಿಗರಿಗೆ ಆತಂಕ ಇದೆಯಾ ಅನ್ನೋದನ್ನ ಡೀಟೇಲ್ಡ್ ಆಗಿ ತೋರಿಸ್ತೀವಿ ನೋಡಿ.
ಏಷ್ಯಾದ ಚೀನಾ, ಥಾಯ್ಲ್ಯಾಂಡ್, ಹಾಂಗ್ಕಾಂಗ್ ಮತ್ತು ಸಿಂಗಾಪುರ ದೇಶಗಳಲ್ಲಿ ಕೊರೋನಾ ಉಪತಳಿಯಾದ ಓಮ್ರಿಕಾನ್ನಿಂದ ಸೃಷ್ಟಿಯಾದ ಕೊರೋನಾ ವೈರಸ್ ಹಾವಳಿ ಹೆಚ್ಚಾಗಿದೆ. ಕೇವಲ ಒಂದೇ ಒಂದು ವಾರದಲ್ಲಿ ಕೊರೋನಾ ಉಪತಳಿ ತೀವ್ರವಾಗಿ ಆರ್ಭಟಿಸುತ್ತಿದೆ. ಏಪ್ರಿಲ್ ಇಪ್ಪತ್ತ ಏಳರಿಂದ ಮೇ ಮೂರರವರೆಗೆ ಕೊನೆಗೊಂಡ ವಾರದಲ್ಲಿ ಕೊರೋನಾ ಪ್ರಕರಣಗಳ ಸಂಖ್ಯೆಯಲ್ಲಿ ಶೇಕಡಾ ಹದಿನಾರರಷ್ಟು ಹೆಚ್ಚಳವಾಗಿದೆ.
ಈಗ ಪತ್ತೆಯಾಗಿರೋ ಒಟ್ಟಾರೆ ಕೊರೋನಾ ಪ್ರಕರಣಗಳಲ್ಲಿ ಶೇಕಡ ಆರಕ್ಕೂ ಹೆಚ್ಚು ಮಂದಿ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸಿಂಗಾಪುರ ಸೇರಿದಂತೆ ಪೂರ್ವ ಏಷ್ಯಾ ದೇಶಗಳಲ್ಲಿ ಆಯಾ ದೇಶದಲ್ಲಿ ಹೊಸ ವರ್ಷ ಆಚರಣೆಗೆ ಸಾರ್ವತ್ರಿಕ ರಜೆ ನೀಡಲಾಗಿತ್ತು. ಇದರಿಂದ ಜನ ಜಂಗುಳಿ ಉಂಟಾಗಿತ್ತು. ಸಾರ್ವತ್ರಿಕ ರಜೆ ಇದ್ದಿದ್ರಿಂದ ಒಂದೆಡೆ ಹೆಚ್ಚು ಜನ ಸೇರಿದ ಕಾರಣ ಕೊರೋನಾ ಪ್ರಕರಣಗಳ ಸಂಖ್ಯೆಯಲ್ಲಿ ತೀವ್ರಗತಿಯಲ್ಲಿ ಏರಿಕೆಯನ್ನ ಕಂಡುಬಂದಿದೆ. ಸಿಂಗಾಪುರ, ಹಾಂಗ್ಕಾಂಗ್, ಥೈಲ್ಯಾಂಡ್ಗೆ ಪ್ರವಾಸಕ್ಕೆ ತೆರಳಿದ್ದ ವಿದೇಶಿ ಪ್ರವಾಸಿಗರಿಗೆ, ಅವರ ಕುಟುಂಬಸ್ಥರಿಗೆ ಕೊರೋನಾ ವೈರಸ್ ಸೋಂಕು ತಗುಲುವ ಸಾಧ್ಯತೆ ಹೆಚ್ಚಿದೆ.
ಜಗತ್ತಿಗೆ ಕೊರೋನಾ ಅನ್ನೋ ಡೆಡ್ಲಿ ವೈರಸ್ ಉಡುಗೊರೆಯಾಗಿ ಕೊಟ್ಟಿದ್ದ ಚೀನಾ ಈಗ ಅದರ ಫಲ ಉಣ್ತಾ ಇದೆ. ಮಾಡಿದುಣ್ಣೋ ಮಹಾರಾಯ ಅನ್ನೋ ಗಾದೆ ಮಾತು ಚೀನಾಗೆ ಅನ್ವಯ ಆಗ್ತಾ ಇದೆ. ಅವರವರು ಮಾಡಿದ ಕರ್ಮಕ್ಕೆ ತಕ್ಕ ಪ್ರತಿಫಲ ಅನುಭವಿಸ್ತಾರೆ ಅನ್ನೋದು ಸಹ ನಿಜವಾಗ್ತಾ ಇದೆ. ಚೀನಾಗೆ ಕೊರೋನಾ ಮಾರಕವಾಗಿ ಪರಿಣಮಿಸ್ತಾ ಇದೆ ಅನ್ನೋದಕ್ಕೆ ಒಂದು ಉತ್ತಮ ಸಾಕ್ಷ್ಯ ಸಿಕ್ಕಿದೆ. ಏನದು ಅಂತ ನೋಡೋಣ ಬನ್ನಿ.
ಜಗತ್ತಿಗೆ ಕೊರೋನಾ ಅನ್ನೋ ಮಹಾಮಾರಿಯನ್ನ ಉಡುಗೊರೆಯಾಗಿ ಚೀನಾದಲ್ಲಿ ಎಂಟು ವರ್ಷದ ಬಾಲಕಿಯ ಜೀವಕ್ಕೆ ಕೊರೋನಾ ವೈರಸ್ ಎರಗಿದೆ. ಚೀನಾದಲ್ಲಿ ಓಮ್ರಿಕಾನ್ ಕೊರೋನಾ ವೈರಸ್ ಬಾಲಕಿಯ ಮೆದುಳಿಗೆ ಲಗ್ಗೆ ಇಟ್ಟಿದೆ. ಕೊರೋನಾ ಸೋಂಕಿನಿಂದ ಬ್ರೈನ್ ಡೆಡ್ ಆದ ಕಾರಣ ಬಾಲಕಿ ಮೃತಪಟ್ಟಿದ್ದಾಳೆ. ಈ ಪ್ರಕರಣ ಅಂತಾರಾಷ್ಟ್ರೀಯ ಮಾಧ್ಯಮಗಳ ಗಮನ ಸೆಳೆದಿದೆ. ವೈರಸ್ನಿಂದಾಗಿ ಬಾಲಕಿಗೆ ಆರಂಭದಲ್ಲಿ ಜ್ವರ, ತಲೆನೋವು ಶುರುವಾಗಿತ್ತು. ಕಾಲಕ್ರಮೇಣ ಬಾಲಕಿಯ ಮೈಯಲ್ಲಿ ತುರಿಕೆ, ಗುಳ್ಳೆಗಳು ಏಳುವ ಜೊತೆಗೆ ವಾಂತಿ ಆರಂಭವಾಗಿತ್ತು. ವೈದ್ಯರು ಬಾಲಕಿಗೆ ಚಿಕಿತ್ಸೆ ನೀಡಿದ್ರೂ ಸಹ ಸೋಂಕು ನಿಯಂತ್ರಣಕ್ಕೆ ಬರದೆ ಬ್ರೈನ್ ಡೆಡ್ ಆಗಿ ಆ ಬಾಲಕಿ ದುರ್ಮರಣ ಹೊಂದಿದ್ದಾಳೆ. ಚೀನಾದ ಗುವಾಂಗ್ಝೂ ಪ್ರಾಂತ್ಯದಲ್ಲಿ ಈ ಶಾಕಿಂಗ್ ಘಟನೆ ನಡೆದಿದೆ.
ಮೂರು ವರ್ಷಗಳಿಂದ ಕೊರೋನಾ ಅನ್ನೋ ವೈರಸ್ ಆರ್ಭಟ ತಣ್ಣಗಾಗಿತ್ತು. ಆಗಾಗ ಕೊರೋನಾ ಉಪತಳಿಗಳು ಸಣ್ಣದಾಗಿ ಸದ್ದು ಮಾಡಿ ಸೈಲೆಂಟ್ ಆಗಿ ಸೈಡ್ಗೆ ಹೋಗ್ತಿದ್ವು. ಆದ್ರೆ ಈಗ ಇದ್ದಕ್ಕಿದ್ದಂತೆ ಕೊರೋನಾ ಮತ್ತೆ ಅಬ್ಬರಿಸಲು ಶುರು ಮಾಡಿದೆ. ಅದರಲ್ಲೂ ಪೂರ್ವ ಏಷ್ಯಾ ದೇಶಗಳಲ್ಲಿ ಕೊರೋನಾ ವೈರಸ್ ಹೆಚ್ಚಾಗಿ ಆರ್ಭಟಿಸ್ತಾ ಇದೆ. ಒಮಿಕ್ರಾನ್ ಉಪತಳಿ ಇಷ್ಟು ಡೆಡ್ಲಿ ಆಗಿರೋದು ಯಾಕೆ? ಭಾರತದಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ನೋಡೋಣ ಬನ್ನಿ.
ಎರಡು ಸಾವಿರದ ಇಪ್ಪತ್ತರಲ್ಲಿ corona virus ಅಥವಾ ಸಾರ್ಸ್ ಕೋವ್ ಟು ಅಥವಾ ಕೋವಿಡ್ ನೈನ್ಟೀನ್ ಜಗತ್ತೇ ತಲ್ಲಣಗೊಳ್ಳುವಂತೆ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಫಸ್ಟ್ ವೇವ್ ಮಾರಕವಾಗಿ ಪರಿಣಮಿಸಿತು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸೆಕೆಂಡ್ ವೇವ್ನಿಂದಾಗಿ ವಿಶ್ವಕ್ಕೆ ವಿಶ್ವವೇ ಕಂಗಾಲಾಗಿ ಹೋಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಕೊರೋನಾ ವೈರಸ್ಗೆ ಲಸಿಕೆ ಕಂಡು ಹಿಡಿಯಲಾಗಿತ್ತು. ಜೊತೆಗೆ ಜನರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಬಂದಿತ್ತು. ಇದರಿಂದಾಗಿ ಕೊರೋನಾ ವೈರಸ್ ಕುರಿತು ಜಗತ್ತಿನ ಜನ ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಳಲು ಹೋಗಿರಲಿಲ್ಲ. ಆಗಾಗ ಕೊರೋನಾದ ಉಪತಳಿಗಳು ಸಣ್ಣಗೆ ಸದ್ದು ಮಾಡಿ ತೆರೆಮರೆಗೆ ಸರಿತಿದ್ವು. ಆದರೆ ಈಗ ಒಮಿಕ್ರಾನ್ನ ಉಪತಳಿಗಳು ಜಗತ್ತಿನ ಜನರಿಗೆ ಆತಂಕ ಮೂಡಿಸಲು ಆರಂಭಿಸಿವೆ. ರೋಗ ನಿರೋಧಕ ಶಕ್ತಿಗೆ ಸೆಡ್ಡು ಹೊಡೆದ corona virus, ಬೇರೆ ರೋಗಗಳಿಂದ ನರಳುತ್ತಿದ್ದವರಿಗೆ ಮಾರಕ J N dot one virus ಅಬ್ಬರ ಜಾಸ್ತಿಯಾಗಿತ್ತು. ಆದರೆ ಕೊರೋನಾ ಸಾಂಕ್ರಾಮಿಕ ರೋಗ ಹರಡಿದಂತೆ ಮನುಷ್ಯರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಳವಾಗುತ್ತಾ ಬಂತು. ಇದರ ಜೊತೆಗೆ ಕೊರೋನಾಗೆ ಔಷಧಿಗಳನ್ನ ಕಂಡುಹಿಡಿಯಲಾಗಿತ್ತು. ಕೊರೋನಾಗೆ ಲಸಿಕೆಗಳು ಬಂದ ಬಳಿಕ ಕೊರೋನಾ ಅಬ್ಬರ ಕ್ರಮೇಣ ತೆರೆಮರೆಗೆ ಸರಿದಿತ್ತು. ತಡೆದುಕೊಳ್ಳುವ ರೋಗ ನಿರೋಧಕ ಶಕ್ತಿ ಕುಂದಿದೆ. ಇವರಿಗೆ ಜೆ ಎನ್ ಡಾಟ್ ಒನ್ ಹೆಚ್ಚು ಮಾರಕವಾಗಿ ಪರಿಣಮಿಸಿದೆ. ಕೋವಿಡ್ ಕೇಸ್ಗಳಲ್ಲಿ ದಿಢೀರ್ ಹೆಚ್ಚಳಕ್ಕೆ ಕಾರಣವೇನು ಅಂತ ನೋಡೋದಾದ್ರೆ, ಮಾನವರಲ್ಲಿ ಹಳೆಯ ತಳಿಯ ವೈರಾಣುಗಳ ವಿರುದ್ಧ ಹೋರಾಡಲು ಬೇಕಾದ ರೋಗ ನಿರೋಧಕ ಶಕ್ತಿ ಇದೆ. ಆದರೆ ಹೊಸ ತಳಿಯ ವೈರಾಣುಗಳು ಸುಲಭವಾಗಿ ಜೀವಕೋಶಗಳಿಗೆ ಹಾನಿ ಮಾಡುವ ಸಾಮರ್ಥ್ಯ ಹೊಂದಿವೆ. ಕೊರೋನಾ ವಿರುದ್ಧ ಕಂಡು ಹಿಡಿಯಲಾಗಿರುವ ಲಸಿಕೆಗಳು ಹಳೆ ತಳಿಯ ವೈರಸ್ಗಳ ವಿರುದ್ಧ ಮಾತ್ರ ಜನರಿಗೆ ರಕ್ಷಣೆ ನೀಡುತ್ತವೆ. ಕಾಲಾಂತರದಲ್ಲಿ ಕೊರೋನಾ ವೈರಸ್ ಉಪತಳಿಗಳು ಲಸಿಕೆ ನಿರೋಧಕ ಶಕ್ತಿಯನ್ನ ಬೆಳೆಸಿಕೊಂಡಿವೆ. ಇದೇ ಕಾರಣಕ್ಕೆ ಕೊರೋನಾ ವೈರಸ್ ಉಪತಳಿಗಳು ತೀವ್ರವಾಗಿ ಹರಡುವ ಸಾಮರ್ಥ್ಯವನ್ನ ಪಡೆದುಕೊಂಡಿವೆ. ಸಕ್ಕರೆ ಕಾಯಿಲೆ, ಹೃದ್ರೋಗ, ಶ್ವಾಸಕೋಶದ ರೋಗಗಳಿಗೆ ತುತ್ತಾಗಿರುವ ಅರವತ್ತೈದು ವರ್ಷ ಮೇಲ್ಪಟ್ಟವರು ಹೈರಿಸ್ಕ್ ಗುಂಪಿಗೆ ಸೇರ್ಪಡೆಯಾಗಿದ್ದು ಬೂಸ್ಟರ್ ಡೋಸ್ ತೆಗೆದುಕೊಳ್ಳುವಂತೆ ತಜ್ಞರು ಸಲಹೆ ನೀಡಿದ್ದಾರೆ.
ಕೊರೋನಾ ವೈರಸ್ಸಿಂದ ಜಗತ್ತು ಮುಕ್ತವಾಗಿಲ್ಲ ಅಂತ ಹಿಂದಿನಿಂದಲೂ ತಜ್ಞರು ಎಚ್ಚರಿಸುತ್ತಲೇ ಬಂದಿದ್ರು. ಆರಂಭದಲ್ಲಿ ಕೊರೋನಾ ಪ್ಯಾಂಡಮಿಕ್ ಅಂತಂದ್ರೆ ಸಾಂಕ್ರಾಮಿಕ ರೋಗವಾಗಿತ್ತು. ಆದ್ರೆ ಈಗ ಅದು ಎಂಡಮಿಕ್ ಅಂತಂದ್ರೆ ನಿರ್ದಿಷ್ಟ ಪ್ರದೇಶಗಳಿಗೆ ಸೀಮಿತವಾಗಿದೆ. ಆದರೂ ಅದು ರೂಪಾಂತರಗೊಳ್ಳುವ ಶಕ್ತಿ ಹೊಂದಿದೆ. ಹಾಗಿದ್ರೆ ಏನಿದು ಹೊಸ ರೂಪಾಂತರಿ ಅಂತ ನೋಡೋಣ ಬನ್ನಿ.
ಏಷ್ಯಾದಲ್ಲಿ ಪ್ರಸ್ತುತ Omicron B A dot two dot eight six ವೈರಸ್ನ ಉಪತಳಿಗಳ ಹಾವಳಿ ಹೆಚ್ಚಾಗಿದ್ದು, ಒಮಿಕ್ರಾನ್ ಉಪತಳಿ ಜೆ ಎನ್ ಡಾಟ್ ಒನ್ ವೈರಸ್ನಿಂದ ಮತ್ತಷ್ಟು ಉಪತಳಿಗಳು ಸೃಷ್ಟಿಯಾಗಿವೆ. ಸದ್ಯಕ್ಕೆ J N dot one, L F dot seven, N B dot one dot eight ಉಪತಳಿಗಳ ಆರ್ಭಟ ಹೆಚ್ಚಾಗಿದೆ. ಜೆ ಎನ್ ಡಾಟ್ ಒನ್ ಉಪತಳಿಗೆ ಲಸಿಕೆ ಲಭ್ಯವಿದ್ದರೂ ಅದರ ಉಪತಳಿಗಳಿಗೆ ಯಾವುದೇ ಲಸಿಕೆ ಇಲ್ಲ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಸದ್ದು ಮಾಡಿದ್ದ ಒಮಿಕ್ರಾನ್ ಕೊರೋನಾ ಉಪತಳಿ ಜೆ ಎನ್ ಡಾಟ್ ಒನ್ ಸೇರಿ ಮೂವತ್ತಕ್ಕೂ ಹೆಚ್ಚು ಉಪತಳಿಗಳನ್ನು ಸೃಷ್ಟಿಸಿದೆ. ಕೋವಿಡ್ ಎಂಡಮಿಕ್ ಆಗಿದ್ದರೂ ಹೊಸ ತಳಿಗಳ ರೂಪಾಂತರ ಆಗ್ತಿದೆ. ಇದಕ್ಕೆ ಪೂರಕವಾಗಿ ಆಗಾಗ ವೈರಾಣು ಉಪತಳಿಗಳು ಉಲ್ಬಣವಾಗುತ್ತವೆ ಅಂತ ತಜ್ಞರು ಎಚ್ಚರಿಕೆ ನೀಡಿದ್ದಾರೆ.
ಸದ್ಯಕ್ಕೆ ಪೂರ್ವ ಏಷ್ಯಾದಲ್ಲಿ ಅಬ್ಬರಿಸ್ತಾ ಇರೋ corona ಉಪತಳಿ ಭಾರತಕ್ಕೆ ಹಬ್ಬಿದ್ಯಾ? ಭಾರತದಲ್ಲಿ ಸದ್ಯಕ್ಕೆ ಕೋವಿಡ್ ಪರಿಸ್ಥಿತಿ ಹೇಗಿದೆ? ಭಾರತದಲ್ಲಿ corona ಅಬ್ಬರ ಶುರುವಾದ್ರೆ ಜನರಿಗೆ ಆತಂಕ ಕಾದಿದ್ಯಾ? ಈ ವರ್ಷ ಭಾರತದಲ್ಲಿ ಕೋವಿಡ್ಗೆ ಎಷ್ಟು ಜನ ಬಲಿಯಾಗಿದ್ದಾರೆ ಅಂತ ನೋಡೋಣ ಬನ್ನಿ.
ಸದ್ಯಕ್ಕೆ ಭಾರತದಲ್ಲಿ ಕೋವಿಡ್ ನಿಯಂತ್ರಣದಲ್ಲಿದೆ ಅಂತ ಸರ್ಕಾರ ಹೇಳಿದ್ದು, ಭಾರತದಲ್ಲಿ ಪ್ರಸ್ತುತ ಇನ್ನೂರ ಐವತ್ತೇಳು ಕೋವಿಡ್ ಪ್ರಕರಣಗಳು ಸಕ್ರಿಯವಾಗಿವೆ. ಭಾರತದ ಜನಸಂಖ್ಯೆಗೆ ಹೋಲಿಸಿದ್ರೆ ಇದು ತುಂಬಾ ತುಂಬಾ ಕಡಿಮೆ. ಕೇರಳ, ಮಹಾರಾಷ್ಟ್ರ, ತಮಿಳುನಾಡು ರಾಜ್ಯಗಳಲ್ಲಿ ಹೆಚ್ಚು ಕೇಸ್ಗಳು ಪತ್ತೆಯಾಗಿದ್ದು, ಮೇ ಹನ್ನೆರಡರ ನಂತರ ದೇಶದಲ್ಲಿ ನೂರ ಅರವತ್ನಾಲ್ಕು ಹೊಸ ಪ್ರಕರಣಗಳು ಪತ್ತೆಯಾಗಿವೆ. ಕೇರಳದಲ್ಲಿ ತೊಂಬತ್ತೈದು, ತಮಿಳುನಾಡಿನಲ್ಲಿ ಅರವತ್ತಾರು, ಮಹಾರಾಷ್ಟ್ರದಲ್ಲಿ ಐವತ್ತಾರು, ಕರ್ನಾಟಕದಲ್ಲಿ ಹದಿಮೂರು ಸಕ್ರಿಯ ಕೋವಿಡ್ ಪ್ರಕರಣಗಳನ್ನು ಪತ್ತೆ ಹಚ್ಚಲಾಗಿದೆ. ಮಹಾರಾಷ್ಟ್ರದಲ್ಲಿ ಜನವರಿಯಿಂದ ಈವರೆಗೆ ಇಬ್ಬರು ರೋಗಿಗಳು ಮೃತಪಟ್ಟಿದ್ದು, ಈ ಇಬ್ಬರು ಕೋವಿಡ್ ಜೊತೆಗೆ ಇತರ ಕಾಯಿಲೆಗಳಿಂದ ಬಳಲುತ್ತಿದ್ರು. ಮಹಾರಾಷ್ಟ್ರದಲ್ಲಿ ಜನವರಿಯಿಂದ ಈವರೆಗೆ ನೂರ ಆರು ಹೊಸ ಕೋವಿಡ್ ಕೇಸ್ ಪತ್ತೆಯಾಗಿವೆ.
ಪೂರ್ವ ಏಷ್ಯಾ ದೇಶಗಳನ್ನ ಕಾಡ್ತಾ ಇರುವ corona ಮಹಾಮಾರಿಯಿಂದ ಜನರಲ್ಲಿ ಯಾವ ರೀತಿ ರೋಗ ಲಕ್ಷಣಗಳು ಕಂಡು ಬಂದಿವೆ, ಅವರಿಗೆ ಯಾವ ರೀತಿಯಾಗಿ ಚಿಕಿತ್ಸೆ ನೀಡಲಾಗ್ತಾ ಇದೆ? ಮೂರು ವರ್ಷದ ಬಳಿಕ ಜಗತ್ತಿನಲ್ಲಿ ಕಂಡು ಬಂದಿರೋ corona ವಿರುದ್ಧ ಜನ ಆತಂಕ ಪಟ್ಕೊಳ್ಬೇಕಾ? ಈಗ ಬಂದಿರುವಂತಹ corona virus ಇಂದ ರಕ್ಷಣೆ ಪಡೆದುಕೊಳ್ಳುವುದು ಹೇಗೆ ಅಂತ ನೋಡೋಣ ಬನ್ನಿ.
ಹಳೆ ರೋಗ ಲಕ್ಷಣಗಳ ಜೊತೆ ಜೊತೆಗೆ ಹೊಸ ಲಕ್ಷಣಗಳು. ಚೀನಾದಲ್ಲಿ ಆಸ್ಪತ್ರೆಗಳ ಐಸಿಯುನಲ್ಲಿ ಚಿಕಿತ್ಸೆ ನೀಡಬೇಕಾಗಿತ್ತು. ಇದರಿಂದ ಆಸ್ಪತ್ರೆಗಳಲ್ಲಿ ಬೆಡ್ಗಳ ಕೊರತೆಯಿಂದಾಗಿ ಹಲವಾರು ಜನ ಪ್ರಾಣವನ್ನ ಕಳೆದುಕೊಂಡಿದ್ರು. ಹೀಗಾಗಿ ಈಗ ಶುರುವಾಗಿರೋ corona virus ಉಪತಳಿಯ ರೋಗ ಲಕ್ಷಣಗಳು ಹೇಗಿದೆ ಅಂತ ನೋಡೋದಾದ್ರೆ, corona ಹೊಸ ಉಪತಳಿ ಸೋಂಕಿದವರಿಗೆ ಜ್ವರ, ಕೆಮ್ಮು, ಕಫ, ಮೈಕೆ ನೋವು, ತಲೆನೋವು, ತೀವ್ರ ಸುಸ್ತು ಕಂಡುಬರ್ತಿದೆ. ಸೋಂಕಿನ ತೀವ್ರತೆ ಹೆಚ್ಚಾದಾಗ ರೋಗಿಗೆ ಉಸಿರಾಟದ ಸಮಸ್ಯೆ ಉಂಟಾಗುತ್ತಿದ್ದು, ಐಸಿಯುನಲ್ಲಿ ಚಿಕಿತ್ಸೆ ನೀಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗ್ತಿದೆ. ಇದರ ಜೊತೆಗೆ ಚೀನಾದಲ್ಲಿ corona ಸೋಂಕು ತಗಲಿದ ರೋಗಿಗಳ ಕೈಕಾಲುಗಳಲ್ಲಿ ಗುಳ್ಳೆಗಳು ಏಳುತ್ತಿವೆ. ಇದಕ್ಕೆ ಹೋಲಿಸಿದ್ರೆ ಭಾರತದ corona ಸೋಂಕಿತರಲ್ಲಿ ತೀವ್ರತರ ರೋಗ ಲಕ್ಷಣಗಳು ಕಂಡುಬಂದಿಲ್ಲ. ಭಾರತದ ಸೋಂಕಿತರಲ್ಲಿ ಸೌಮ್ಯ ರೀತಿಯಾದ ರೋಗ ಲಕ್ಷಣಗಳಷ್ಟೇ ಕಂಡುಬರ್ತಿವೆ.
ಯಾರೂ ಭಯ ಪಡಬೇಡಿ, ಕೇರ್ಲೆಸ್ ಕೂಡ ಮಾಡಬೇಡಿ. ಆದ್ರೆ ಭಾರತದಲ್ಲಿ ಸೆಕೆಂಡ್ ವೇವ್ ಆರಂಭವಾಗ್ತಿದೆ ಅನ್ನೋ ಮುನ್ಸೂಚನೆ ಸಿಕ್ಕಿತ್ತು. ಈ ವೇಳೆ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳಿ, ಮಾಸ್ಕ್ ಅನ್ನ ಧರಿಸಿ, ಸ್ಯಾನಿಟೈಸ್ ಮಾಡಿಕೊಳ್ಳಿ ಅಂತ ಜನರಿಗೆ ಸರ್ಕಾರ ಬಾಯಿ ಬಡ್ಕೊಂಡು ಮನವಿ ಮಾಡ್ತಿತ್ತು. ಆದ್ರೆ ಜನ ದಿವ್ಯ ನಿರ್ಲಕ್ಷ್ಯವನ್ನ ತೋರಿಸಿದ್ರು. ಇದರ ಪರಿಣಾಮ ಏನಾಯ್ತು ಅನ್ನೋದಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ. ಕೊರೋನಾ ಸೆಕೆಂಡ್ ವೇವ್ನಲ್ಲಿ ಗಟ್ಟಿ ಮುಟ್ಟಾಗಿದ್ದವರೇ ಪ್ರಾಣವನ್ನ ಕಳೆದುಕೊಂಡ್ರು. ಹೀಗಾಗಿ ಕೊರೋನಾ ಕುರಿತ ಕೇರ್ಲೆಸ್ ಮಾಡಬೇಡಿ. ವಾಗ ಹರಡಿದೆ. ಹೀಗಾಗಿ ಭಾರತೀಯರು ಹೆಚ್ಚು ಎಚ್ಚರಿಕೆಯನ್ನ ವಹಿಸಬೇಕು. ಬೆಂಗಳೂರಿನ ಕೆಆರ್ ಮಾರುಕಟ್ಟೆ ಸೇರಿ ಹಲವು ಪ್ರವಾಸಿ ಸ್ಥಳಗಳಲ್ಲಿ ಹೆಚ್ಚು ಜನದಟ್ಟಣೆ ಇರುತ್ತೆ ಅಂತ ನಾವು ನೋಡೇ ನೋಡಿರ್ತೀವಿ. ಇಂಥ ಸ್ಥಳಗಳಿಗೆ ಹೋಗುವಾಗ ಮಾಸ್ಕ್ ಅನ್ನ ಧರಿಸಿ ಹೋಗಿ, ಸಾಧ್ಯವಾದಷ್ಟು ಸಾಮಾಜಿಕ ಅಂತರವನ್ನ ಕಾಪಾಡೋದಕ್ಕೆ ಆದ್ಯತೆ ನೀಡಿ. ಆಗಾಗ ಸ್ಯಾನಿಟೈಸರ್ ಅನ್ನ ಬಳಸಿ, ಕೈಗಳನ್ನ ನೀರಿನಿಂದ ತೊಳೆಯಿರಿ. ಕೈ
ವೈರಸ್ ಯಾಕೋ ಜಗತ್ತನ್ನ ಕಾಡೋದನ್ನ ನಿಲ್ಲಿಸೋ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಈಗ ಹೊಸ ರೂಪದಲ್ಲಿ ಜಗತ್ತನ್ನ ಕಾಡಲು ಬಂದಿದೆ. ಹೀಗಂತ ಯಾರು ಭಯ ಪಡ್ಕೊಳ್ಳೋದು ಬೇಡ. ನಿಮ್ಮನ್ನ ಭಯ ಪಡಿಸ್ಲಿಕ್ಕಲ್ಲ, ಮಾಹಿತಿಗಾಗಿ ನಾವು ಹೇಳ್ತಿದ್ದೇವೆ. ಕೊರೋನಾ ಬಗ್ಗೆ ನಿರ್ಲಕ್ಷ್ಯ ಮಾಡಬೇಡಿ, ಅದ್ರ ಬಗ್ಗೆ ಎಚ್ಚರಿಕೆಯನ್ನ ವಹಿಸಿ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.